Hi guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಮೊನ್ನೆ ಹಾಕಿರೋ ವಿಡಿಯೋಗೆ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದೀರಾ. ನಾನು ಚೆನ್ನಾಗಿದ್ದೀನಿ, ಹುಷಾರಾಗಿದ್ದೀನಿ. ತುಂಬ ಜನ ಏನಾಯಿತು ಏನಾಯಿತು ಅಂತ ಕೇಳಿದ್ದೀರಾ. ಜಸ್ಟ್ ನನ್ನ ದೃಷ್ಟಿ ಆಗಿತ್ತು ಅಂತ ಹೇಳಿದೆ. ಸ್ವಲ್ಪ ಫೀವರ್ ಇತ್ತು, ಅದನ್ನು ಆರಾಮಾಯಿತು. ಮತ್ತು ತುಂಬ ಜನ ಕೇಳಿದೆ, ತುಂಬ ಖುಷಿಯಾಗಿದ್ದೀರಾ ನೀವು, ಇಷ್ಟು ದಿನ ಲಾಗಲ್ಲಿ ಇರೋದು ಅಷ್ಟು ಹ್ಯಾಪಿನೆಸ್ ಕಾಣಲಿಲ್ಲ, ಬಟ್ ಈ ಲಾಗ್ ಸಖತ್ ಖುಷಿಯಾಗಿದ್ದೀರಾ ಅಂತ ಹೇಳಿದರು. Thank you so much. ಅದಕ್ಕೆಲ್ಲ ಕಾರಣ ನೀವೇನೆ. ಕೆಲವೊಂದು ಕೆಲಸಗಳು ಬೇಗ ಬೇಗ ಆದಾಗ ಮನಸ್ಸಿಗೆ ಅದು ಆಟೋಮೆಟಿಕ್ಕಾಗಿ ಖುಷಿ ಕೊಡುತ್ತೆ. ಸೊ ಹಾಂ, ಇನ್ನೊಂದು ಮರ್ತಿದ್ದೆ ಗೈಸ್. ಇವತ್ತೇನಾಯ್ತು ಅಂದರೆ, ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆಗೆ ಯಾರೋ ಒಂದು ರೇಡ್ ಮಾಡಿಬಿಟ್ರು. ಅದೇನು ಅಂತ ಆಮೇಲೆ ವೀಡಿಯೋ ಹಾಕ್ತೀನಿ ನೋಡಿ. ಬೆಳಗ್ಗೆ ನನ್ನ ನೈಟ್ ಡ್ರೆಸ್ಸಲ್ಲೇ ಇದ್ದೀನಿ, ಬಂದು ಬಾಗಿಲು ಹೊಡೆದ್ಬಿಟ್ರು. ನನಗೆ ಸಕ್ಕದಾಗಿ ಭಯ ಆಯಿತು. ಓ ಮೈ ಗಾಡ್, ಏನು ಮಾಡಬೇಕು ಅಂತ ಹಾಗೆ ಡೋರ್ ಓಪನ್ ಮಾಡಿದೆ. ವಿತೌಟ್ ಮೇಕಪ್ ನೋಡಿ ಶಾಕ್, I think shock ಆದರೆ ಅನಿಸುತ್ತೆ, ಗೊತ್ತಿಲ್ಲ. ನಾನು ವಿತೌಟ್ ಮೇಕಪ್ಪಲ್ಲೂ ಚೆನ್ನಾಗಿ ಕಾಣಿಸ್ತೀನಿ ಅಂತ. ಸೊ ಸೊ ಯಾರು ನಮ್ಮ ಮನೆಗೆ ಬಂದಿದ್ರು, ಯಾಕೆ ಬಂದಿದ್ರು ಅಂತ ಫುಲ್ ವೀಡಿಯೋನ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ನೋಡಿ. ಸೊ ನಿಮಗೆ ಗೊತ್ತಾಗುತ್ತೆ. ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲರದು, ನಾನು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜಸ್ಟು ಎಲ್ಲ ಔಟ್ಸೈಡ್ ಹೋಗಬೇಕಿತ್ತು, ಸೊ ಅದಕ್ಕೋಸ್ಕರ. ಊಟ ಆಯಿತಾ ಎಲ್ಲರದು? ಏನು ಮಾಡ್ತಿದ್ದೀರಾ? ನಾನು ಊಟ ಮಾಡಬೇಕು. ಊಟ ಇಲ್ಲ, ಇವತ್ತು ಸ್ನ್ಯಾಕ್ಸ್ ತಿಂತೀನಿ. ನಮ್ಮಕ್ಕ ನನಗೋಸ್ಕರ ಬದ್ನಿಕಾಯಿ ಬಜ್ಜಿ ತೊಗೊಂಬಂದಿದ್ದಾರೆ. ಸೊ ಬದ್ನಿಕಾಯಿ ಬಜ್ಜಿ ಮತ್ತು ಬನ್ ತಿನ್ನಬೇಕು. ಬನ್ನಿ ಹೋಗೋಣ. ಬದ್ನಿಕಾಯಿ ಬಜ್ಜಿ ಬರೀ ಹೆಂಗೆ ತಿನ್ಬೇಕಾಗ? ನಾನು ಲಿಪ್ಸ್ಟಿಕ್ ಹಾಕೊಂಡ್ಬಿಟ್ಟಿದ್ದೀನಿ ನೋಡಿ, ಚಂದ ಮೇಕಪ್ ಮಾಡ್ಕೊಂಡಿದ್ದೀನಿ. ಹೆಂಗೆ ತಿಂದಿ ನಾನು? ಅಯ್ಯೋ, ಆಮೇಲೆ ತಿಕ್ ಆಮೇಲೆ ತಿಕ್ಕೋತೀನಿ ಬಾಕ ನಾನು. ಹೇಳಿ, ಕಮೆಂಟ್ ಮಾಡಿ, ಬದ್ನಿಕಾಯಿ ಬಜ್ಜಿ ಮತ್ತು ಬ್ರೆಡ್ನ ಮೇಕಪ್ ಆದಾಗ ಹೆಂಗೆ ತಿನ್ನಬೇಕು? ಸೊ ಇಷ್ಟೊಂದು ಮೇಕಪ್ ಮಾಡ್ಕೊಂಡಿರ್ತೀನಿ. ಬಾಯಲ್ಲಿ ಬಾಯಲ್ಲಿ ತಿನ್ಬೇಕಂತೆ. ಓ ಮೈ ಗಾಡ್, ನಮ್ಮ ಅಕ್ಕ ಸಖತ್ ತಮಾಷೆ ಮಾಡ್ತಾರೆ. ಅಕ್ಕ, ನಂಗೆ ಬ್ರೆಡ್ ಅಲ್ಲಿ ಕವರ್ನಾಗ ಐತಕ್ಕ. ಹ್ಞೂ ಹ್ಞೂ ಅಕ್ಕ, ಬೇಡ. ಇಲ್ಲ, ವಾಪಸ್ ಬಂದು ತಿನ್ನೋಣ, ಹೋಗೋಣ ಈಗ. ವಾಪಸ್ ಬಂದು ಚಾ ಬ್ರೆಡ್ ತಿನ್ನೋಣ. ಅಯ್ಯೋ, ಇತ್ತಿ ಒಂದೇ ತಿಂತೀನಿ ನಾನು, ಮತ್ತೆ ತಿನ್ನಲ್ಲ. ಇವತ್ತು ಜಿಮ್ಮಿಗೆ ಹೋಗ್ತೀನಿ. ಎಷ್ಟು ಫಿಫ್ಟೀನ್ ಡೇಸ್ ನಾನು ಜಿಮ್ಮಿಗೆ ಹೋಗಿಲ್ಲ, ಮತ್ತೆ ದಪ್ಪ ಆಗಿದ್ದೀನಿ. ಸೊ ಮತ್ತೆ ಜಿಮ್ಮಿಗೆ ಹೋಗಬೇಕು. ಜಿಮ್ಮಿಗೆ ಹೋದರೆ ಸಣ್ಣ ಆಗ್ತೀನಿ.
ಅವ್ವಾ.
ಅಕ್ಕ ಹೇಳಕ್ಕ, ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ, ಹೆಂಗೆ ತಿನ್ಬೇಕು ನಾನು?
ಸರಿ, ಐ, ಬಾ.
ಅವನು ಹಂಗೆ ಕಾಡಿಸ್ತಾನೆ ಅವನು. ಇರಿ ಒಂದು ನಿಮಿಷ, ನಾನು ಬದ್ನಿಕಾಯಿ ಬಜ್ಜಿ ಹೆಂಗೆ ತಿಂತೀನಿ ಅಂತ ಹೇಳ್ಕೊಡ್ತೀನಿ. ಅಕ್ಕ ಇದು ಚಕ್ಕ ಟೈಮ್ ಆಗುತ್ತೆ, ನಮ್ಗೆ ಟೈಮ್ ಆಗುತ್ತೆ, ಅಲ್ಲಿ ವೇಟ್ ಮಾಡೋ ಥರ ಬರ್ರಿ ಬರ್ರಿ ಅಂತ. ನಾನು ನೋಡಿದ್ರೆ ಆರಾಮಾಗಿ ಆರಾಮಾಗಿ ಬದ್ನಿಕಾಯಿ ಬಜ್ಜಿ ತಿನ್ಕೊಂಡು ಕುಂತ್ಕೊಂಡಿದ್ದೀನಿ.
ಜಲ್ದಿ ಮರುವಂಟೆ ತಿನ್ನ ತಿನ್ನಲ್ರಿ. ಲೇ ಓ.
ಅಪ್ಪು, ಹಂಗೊಂದು ಸ್ವಲ್ಪ ಹಾಕ್ಬಿಡಕ್ಕ ಬ್ರೆಡ್.
ಬಾ, ಹಾಕ್ತೀನಿ ಬಾ.
ನಾನು ಬೇಡ ಬೇಡ ಅಂದರು ಬೇಡ ಬೇಡ ಅಂದ್ರೂ ಬದ್ನಿಕಾಯಿ ಬಜ್ಜಿ ಹೆಂಗೆ ತಿನ್ನಬೇಕು ಹೆಂಗೆ ತಿನ್ನಬೇಕು ಗೊತ್ತಾ?
ಕೈಲೇ ತಗೋ. ಬಾ ಜಲ್ದಿ ಬಾ.
ಮೊದಲು ಬ್ರೆಡ್ ಪೀಸನ್ನು ತಿನ್ನಬೇಕು, ಆಮೇಲೆ
ಹಲೋ, ಹಾಂ ಹೇಳುವ.
ಬ್ರೆಡ್ ತಿನ್ನಬೇಕು ಅಷ್ಟೆ. ಇದು ಬದ್ನಿಕಾಯಿ ಬಜ್ಜಿ ತಿನ್ನೋ ವಿಧಾನ. ಸೊ ನನ್ನ ಸೈಡ್ ಮತ್ತೆ ಯಾರೋ ಬ್ಯಾಡ್ ಕಮೆಂಟ್ ಹಾಕಬೇಡಿ. I think ನನಗೆ ಯಾರೂ ಬ್ಯಾಡ್ ಕಮೆಂಟ್ ಹಾಕಲ್ಲ, ಎಲ್ಲರೂ ಒಳ್ಳೆ ಕಮೆಂಟ್ ಹಾಕ್ತೀರಾ. So thank you so much. ತಿಂದು ಹೊರಗಡೆ ಹೋಗಬೇಕು. ತುಂಬ ಅಂದರೆ ತುಂಬ ಮಳೆ, ಜಿಟಿ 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 ಮಳೆ ಬರ್ತಿದೆ. ಅಕ್ಕಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, ಅಕ್ಕ ಬಂದ ತಕ್ಷಣ ಹೋಗಬೇಕು ಅಂತ. ಓ ಮೈ ಗಾಡ್. ಏನಿಲ್ಲ, ನಾನು ಬ್ಯಾಂಕಲ್ಲಿ ಲೋನ್ಗೆ ಅಪ್ಲೈ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಹೋಮ್ ವಿಸಿಟ್ ಇತ್ತಂತೆ. ಸೊ ಬಂದಿದ್ದರು ಮಾರ್ನಿಂಗು, ಸೊ ಮುಗಿಸ್ಕೊಂಡು ಹೋದರು. ಹಾಗೆ ಬೇಕ್ರಿ ಬಂದು ಇವಾಗ ಅಕ್ಕ ಸ್ವೀಟ್ಸು ಬ್ರೆಡ್ಡು ತಗೊಳಂತಿದ್ದಾಳೆ. ಆಗ ನನಗೇನು ಕೊಡಿಸ್ತೀಯ? ಜಿಲೇಬಿ ಬೇಡ. ಇಲ್ಲ, ಅದು ಕೃಷ್ಣ ಬೇಕ್ರಿ, ನಮ್ಮ ಅಕ್ಕನ ಫೇವ್ರೆಟ್.
ಶ್ರೀನಿವಾಸ ಬೇಕು, ಶ್ರೀನಿವಾಸ.
ಶ್ರೀನಿವಾಸ ಬೇಕ್ರಿ ಅಂತ ನಾನು ಕೃಷ್ಣ ಬೇಕ್ರಿ ಅಲ್ಲ, ಶ್ರೀನಿವಾಸ ಬೇಕ್ರಿ. ಅಕ್ಕ ನನ್ನ ಚಪ್ಪಲಿಂದು ಎಕ್ಸ್ಟ್ರಾ ರೀ, ಅದೊಂದು ಐನೂರು ರೂಪಾಯಿ ಹಾಕ್ರಿ ಲೋನ್ಯಾಗ, ಆಮೇಲೆ ಜೆರಾಕ್ಸ್ ಒಂದು ಐನೂರು ರೂಪಾಯಿ ಹಾಕ್ರಿ ಅಂತ ಹೇಳ.
ನೋಡಿ ಇಲ್ಲೆಲ್ಲ ನಾ ಅಡ್ಡಾಡಿ. ಹಾಂ ಹ್ಞೂ ಮತ್ತೆ ಅಂದ್ರೆ ಸರಿ ಹೋಗುತ್ತೆ ನೋಡಿ. ಅಡ್ಡ ಅಡ್ಡಾಡಿ ಎಲ್ಲ ಸೌದೋಗ್ಬಿಟ್ಟತೆ.
ಹ್ಞೂ ಅದು ಏನು ಮಳೆ ಯವ್ವ ಯವ್ವ ದೇವ್ರೇ, ನಮ್ಮ ಗದಗ ಚಿಕ್ಕಮಗಳೂರು ಆದಂಗೆ ಆಗ್ಬಿಟ್ಟೈತೆ ನೋಡಿ ಗಾಯ್ಸ್, ಅಲ್ವಕ್ಕ?
ಏ ಏ ನಿಲ್ಲಂಗಿಲ್ಲ ಇವತ್ತಿದ್ದು, ನಾಳೆನೂ ನಿಲ್ಲಂಗಿಲ್ಲ ನೋಡು.
ಹ್ಞೂ ಏನು ಮಾಡೋದು ನೋಡು.
ಹ್ಞೂ ಮತ್ತೆ
ನಾನು ಅಲ್ಲಿ ಬ್ಯಾಂಕಲ್ಲಿ ವಿಡಿಯೋ ಮಾಡೋಣ ಅಂತ ಮೊಬೈಲ್ ತೆಗೆದ್ನವ, ಅವನು ಹೇ ಅಂದ ಡುಮ್ಮ, ಹಂಗೆ ಸುಮ್ಮನೆ ಆಗ್ಬಿಟ್ಟು ನನ್ನ ಮತ್ತೆ ಬ್ಯಾಗ್ನಾಗ ಇಟ್ಕೊಂಬಿಟ್ಟೆ.
ಅಯ್ಯಯ್ಯೋ ಮೇಲೆ ಅಯ್ಯಯ್ಯೋ
ಹ್ಞೂನಪ್ಪ, ನೀನು ಹೋಗಿ ಫಸ್ಟ್, ನಾನು ಹೋಗ್ತೀನಿ.
ಅವನು ಹೋಗ್ಬಿಟ್ಟು ಹೋಲ್ ಹೋಲ್ ಅಂತ ನಮ್ಗೆ.
ನೀವು ಹೋದ್ರೆ ನಾವು ಹೋಗ್ತೀನಿ.
ಹಗ್ಗ
ನಿನ್ನೆ ನಮ್ಮ ಗದಗ್ದು ವೀರನಾರಾಯಣ ಗುಡಿದು ತೇರ್ ತೋರ್ಸಕ್ಕ ತೇರ್ ನಮ್ಮ ಫ್ರೆಂಡ್ಸ್ಗೆಲ್ಲ, ಎಲ್ಲಾರು ಕೈ ಮುಖಂಬಿಡ್ರಿ ತೇರ್ನ, ಮಸ್ತ್ ಐತ್ ನೋಡು.
ಹಾಂ ತಡಿ. ಹಾಂ ನೋಡಿ, ಕೈ ಅವ್ರು ಮುಗಿಬೇಕಾ ನಾವು ಮುಗಿಬೇಕಾ?
ಅವರು ಮುಗಿಬೇಕು, ನಾನು ಮುಗಿಬೇಕಕ್ಕ.
ಹಾಂ ಮುಗಿದೇನೆ ಮಚ್ಚ.
ನಾನು ಕೈ ಮುಗ್ದೆ. ಕಳಸ ನೋಡಿದ್ರೆ ಪುಣ್ಯ ತುಂಬಾ ಬರುತ್ತಂತೇನ, ಮಾಡಿದ್ರೆ ಪಾಪ ಎಲ್ಲ ಪರಿಹಾರ ಆಗುತ್ತಾ.
ಹಾಂ ಈಗ ಏನಾಯ್ತು? ಬಟ್ ಈಗ ಕೈ ಮುಗುದಿಲ್ಲ.
ನಾನು ಮುಗ್ದಿನಿ.
ಹಾಂ ನೆಕ್ಸ್ಟ್ ನೆಕ್ಸ್ಟ್ ಬಾ.
ಈ ವಿಡಿಯೋ ವಿಡಿಯೋ ನೋಡೋರು ಕೈ ಮುಗಿತಾರ ಆಮೇಲೆ.
ಹಾಂ ಎಲ್ಲಿದೆ ಟೆಂಪಲ್ ಅಂತಾರನ?
ಹಾ ಕೇಳ್ತ, ಗದಗ ವೀರನಾರಾಯಣ ಗುಡಿ ಅಂತ ಹೇಳ್ತೀನಿ.
ಹಾಂ ರೈಟ್, ಕರೆಕ್ಟು. ಮತ್ತು ನೆಕ್ಸ್ಟ್ ಯಾವ ಟೆಂಪಲ್ ನೋಡಿ?
ನೆಕ್ಸ್ಟ್ ಇದು ಅದು ಅದು ಇದೊಂದೇ ನೋಡಿದ್ ನನ್ ಗದಗ ಒಳಗೆ, ಮತ್ತೆ ಯಾವುದು ನೋಡೇ ಇಲ್ಲ ನಾನು.
ಅಯ್ಯೋ ಶಿವ,
ಹೋಗ್ಬೇಕು ಒಂದಿಷ್ಟು ದಿನ ಪುಟ್ಟರಾಜ ಗವಾಯಿಗಳ ಮಠ ನೋಡೀನಿ. ಓ ಏನ್ವಾ ಇಲ್ಲಿ ಹುಡುಗರು ಕಾಲ್ ಕಾಲಾಗ ಬರ್ತಾರ.
ಎತ್ತಾಗ ಹೋಗ್ಯಪ್ಪ ನೀನು?
ಹಿಂಗ್ ಸುತ್ತಾಕೊಂಬರ್ನಲ್ಲ ಇಲ್ವಲ್ವ ಸಂಧ್ಯಾಗ.
ನೋಡಿ ಹಿಂಗ ನಡಿ
ಅಣ್ಣ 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 ಅಣ್ಣ
ಅಣ್ಣ ಹೋಗಿಲ್ಲ ನೋಡಿ.
ಅಣ್ಣ ಅಲ್ವಾ ತಮ್ಮ.
ನೆಕ್ಸ್ಟ್ ನಾ ಈ ಶಾಲೆಗೆ ಬಂದಿದ್ದೆ ನಾವು ಕಲ್ಯಾಕ.
ಹೌದಾಕ್ಕ? ಓ ನಮ್ಮ ಅಕ್ಕ ಕಲ್ತಿರೋ ಸ್ಕೂಲ್ ಇದೆ ನೋಡ್ರಿ.
ಮನಿ ಅಲ್ಲ, ಆರನೇ ಅಲ್ಲಿ ಮನೆ ಹತ್ರ ಆಗತ್ತಂತ ಆ ಶಾಲೆ ಸೇರ್ಸಿದ್ರ.
ಹಾ
ಅಲ್ಲಿಂದ ಬಂದ್ಮೇಲೆ ಈ ಕಡೆ ಬಂದ್ವಿ.
ಅಂದ್ರು ಅಕ್ಕ ನಮ್ ಗದಗ್ನಾಗ ಮೊಬ್ರಂದ್ರೆ ಮೊಬ್ರವ. ಹ್ಞೂ ಜಲ್ದಿ ಗಾಡಿ ಓಡಿಸುವಾಗ ಇಂಡಿಕೇಟರ್ ಹಾಕಂಗಿಲ್ಲ. ಬೈ ಚಾನ್ಸ್ ನಾವ್ ಇಂಡಿಕೇಟರ್ ಹಾಕಿಲ್ಲ ಅಂದ್ರೆ ನಮ್ಗ ರೋಪ್ ಹಾಕ್ತಾರ, ಮಕ ಮಕ ನೋಡ್ತಾರ ನಮ್ದು. ಅಯ್ಯೋ
ಅವ್ರಿಗೆ ಹೇಳ್ಬೇಕು, ನೀನು ಹಾಕಿಲ್ಲಲ್ಲಪ್ಪ ಅಂತ ಕೇಳ್ಬೇಕು ಆಫೀಸ.
ಹೋಗ್ ಚಾ ಕುಡಿ, ಚಾ ಮಾಡ್ತೀನಿ.
ಚಾ ಕುಡಿ ಒಟ್ಟು, ನಿನಗೂ ಒಟ್ಟು ರೂಢ ಆಗ್ಬಿಡ್ತೀವಿ ಚಾ ಚಾ.
ಹ್ಞೂ ನನ್ ನಾನು ಕೇಳಕ್ಕ ಈಗ ವಿಡಿಯೋ ನೋಡೋರು ಎಲ್ಲರೂ ಬೈತಾರೆ ನನ್ಗೀಗ, ಈಕೆ ಮೊದಲು ಚಹಾ ಕುಡ್ತಿದ್ದಿಲ್ಲ, ಬರೀ ಗ್ರೀನ್ ಟೀ ಮತ್ತು ಬ್ಲಾಕ್ ಕಾಫಿ ಕುಡಿತಿದ್ಲ ಅಂತಂದು.
ಅಯ್ಯಯ್ಯೋ, ಎಲ್ಲಿಂದ ರೂಢ ಮಾಡ್ಕೊಂಡ್ಲೆ ಚಾ?
ನೀನಾರ ಕರುಡಿ ಮಾಡಿ ಡೈಲಿ ಒಂದು ಸರಿ ಚಹಾ ಕುಡಿಸಿ ಕುಡಿಸಿ ಈಗ ನಾನು ಇವಾಗ ಗ್ರೀನ್ ಟೀ ಎಲ್ಲ ಬಿಟ್ಟಿನಿ, ಬರೀ ಚಹಾ ಕುಡಿತೀನಿ ಚಹಾ.
ನೋಡ್ ಮತ್ತ ಏನು ಕುಡಿಬೇಡ, ಚಾ ಸಾಕು, ಒಂದೇ ಟೈಮ್ ಕುಡಿ. ನಾ ಇದ್ದಾಗ ಅಷ್ಟೇ ಕುಡಿ, ನೆಕ್ಸ್ಟ್ ಟೈಮ್ ಕುಡಿಬೇಡ.
ಹಾಂ ಒಂದೇ ಒಂದೇ ಹ್ಞೂ ಒಬ್ ಒಬ್ಳೇದಂತೂ ಮಾಡ್ಕೊಳಂಗಿಲ್ಲ ಅಕ್ಕ ನಾನು.
ಮತ್ತೆ ಏನು ಮಾಡ್ತೀವಿ, ಒಬ್ಬೇಕಿತ್ತು ಮತ್ತೆ ಗಟ್ಟಿ ಹಿಡ್ಕೊಂಡ ಗಾಡಿ
ಒಬ್ಳೇದ ಗ್ರೀನ್ ಟೀ ಮಾಡ್ಕೊತೀನಿ. ಆಂಟಿ ಆಂಟಿ ಕದ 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 ನಡ್ಕತ್ತಾಳ ಸ್ಕೂಟ್ಯಾಗ ನೋಡ್ಬೇಕು. ಅಲ್ಲ ಅಕ್ಕ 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 ನಾನು ಏನಾದ್ರು ಇವ್ ಸ್ಕೂಟ್ಯಾಗ ಹೋಗಿದ್ರೆ ಏನಾಕಿತ್ತು?
ನೋಡಿಲ್ಲ ಎಷ್ಟು ಗಟ್ಟಿ ಹಿಡ್ದಾಳ. ಸ್ಕೂಟಿಗೆ ಹೋಗಿದ್ರ ಬೇಸ್ ಎಲ್ಲ ನೀಟ್ ಆಗಿತ್ತು.
ಮೇಕಪ್ ಎಲ್ಲ ಮೇಕಪ್ ಎಲ್ಲ ಹೋಗಿತ್ತು ನಂದು, ಹೌದಿಲ್ಲ?
ಮತ್ತೆ ಮತ್ತೆ ಅದೇ ಹೇಳ್ದೆ ನಿಂಗೆ, ಬಾಕ್ಸ್ನ ಹಾಕೋ, ಬ್ಯಾಗ್ನ ಹಾಕೊಂಡ್ಬಿಡು ಬಾಕ್ಸ್ ಅದಕ್ಕೆ ಇಟ್ಟು ಅಂತ.
ಬೇಡವಾ, ಆಯ್ತು.
ಹ್ಞೂ
ಈಗ ಮಳೆಗಾಲ ಮುಗಿಯೋವರೆಗೂ ಮೇಕಪ್ ಮಾಡ್ಕೊಳ್ಳಲ್ಲ ನಾನು ಇವತ್ತು. ಮತ್ತೆ ನಮ್ಮ ಗದಗ ರೋಡ್ ಯಾವಾಗ ಸುದ್ದಾಕ? ರೋಡ್ ಸ್ವಲ್ಪ ತೋರ್ಸಕ್ಕ, ರೋಡ್ ಎಷ್ಟು ಚಂದ ನೋಡಿ ರೋಡ್.
ಹಾಂ ನೋಡ್ರಿ, ರೋಡ್ ನೋಡ್ರಿ, ರೋಡ್ ನೋಡ್ರಿ.
ಅಯ್ಯೋ ದೇವ,
ನೆಕ್ಸ್ಟ್ ಯಾವ ಕಡೆ ಹೋಗ್ಬೇಕೀಗ?
ಯಾವ ಕಡೆನೂ ಇಲ್ಲ ಅಕ್ಕ. ಹೆಂಗಕ್ಕ ಬಿಡ್ಲಾ ಮನೆಗೆ ಹೋಗಿ ಬರೋಣ?
ಏ ಮನೆಗೆ ಹೋಗ್ತೀನಿ ತಗೋರೋಪ, ನಾ ಮನೆಗೆ ಹೋಗ್ತೀನಿ, ನೀವು ಹೋಗ್ಬಿಡು.
ಹ್ಞೂ ಹೋಗ್ತಾ ಸರಿ. ಹ್ಞೂ ನಾನು ಹಂಗಂದ್ರೆ ಹಂಗೆ ಹೊಳಸ್ಕೊಂತೀನಿ ಬಾ.
ಮತ್ತು ಸುಮ್ಮನೆ ಯಾಕೆ ಅಡ್ಡಾಡ್ತೀನಿ ಅಂತ ಹೇಳೋದು. ಈಗ ಸುಮ್ಮನೆ ಇಲ್ಲೇ ಚಹಾ ಕುಡಿದ್ಬಿಡು.
ಆದ್ರೆ ಬೇರೆ ಅದು ಯಾರು ಅಂತ ಇಲ್ಲ ಅನ್ಕೊಂಡಿದ್ದೆ ನೋಡು, ಗಾಡಿ ಹಿಂಗೆ ಹೊಳೆದ್ ಗುಟ್ಲೆ ಇಲ್ಲೇ ಚಾ ಕುಡಿ ಅಂತಲ್ಲ ಅಂತ.
ಬೇಡ ಬೇಡ ನಡಿ, ಏ ಬೇಡ, ಚಹಾ ಕುಡ್ದು ಹೋಗ್ಬಿಡು ನೀನು.
ಇಲ್ಲ ಬೇಡ ಬರ್ಬೇಕಿನ ನಾನು.
ನಾನು ನೀವು ಹೋದ್ಮೇಲೆ ಆರಾಮ ಮಕ್ಕೊಂಡ್ಬಿಡ್ತೀನಿ ಸ್ವಲ್ಪ ಹೊತ್ತು.
ಅಕ್ಕ ಮಳೆ ಐತಕ್ಕ, ಮೇಕಪ್ ಹೋಗಿದ್ದೆ ನೋಡಲ್ಲಿ ಬರತೈತಿ ಮಳಿ.
ಎಲ್ಲೈತ್ ಮಣಿ? ಏ ಇಲ್ಲ, ಹೋತ್ ನಡಿ, ಹೋತ್ ನಡಿ, ಸೈಡ್ ಹಚ್ಚಿ ನಡಿ ಗಾಡಿ. ಬೇಡ ನಡಿ, ಚಾ ಮಾಡೋ ನೀ, ಟೈಮ್ ಆತು ಚಾ ಕುಡಿಯೋದು ನಡಿ. ನಾಲ್ಕೂವರೆ ಆತ.
ಅಕ್ಕ ಬಿರ್ಲಿ ಬಿಡಕ್ಕ.
ಮತ್ತು ಮನೆಗೆ ಹೋದ್ಮೇಲೆ ಚಾ ಮಾಡ್ತೈತಿಲ್ಲ ಈಗ?
ಹ್ಞೂ
ಹ್ಞೂ ಬೇಡ, ಮತ್ತೆ ಈ ಚಾ ಮಾಡ್ರಿ ಇಲ್ಲ, ಅಲ್ಲೇ ಸೈಡ್ ಹಚ್ಬಿಡು.
ಹಿಂಗ ಹೋಗ್ತೀನಿ ವಾಪಸ್.
ಏ ಹಿಂಗೋಕೆ ಹಾಂ ಸೈಡ್ ತಗೊಂಬ.
ಹ್ಞೂ ಇಲ್ಲ ಎಲ್ಲ ಕೆಲಸ ಮುಗೀತು. ಹಂಗೆ ಅಕ್ಕರ ಮನೆಗೆ ಹೋಗಿ ಟೀ ಕುಡ್ಕೊಂಡು ಅಲ್ಲೂ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದಿದ್ದೀನಿ, ಸಖತ್ ಟಯರ್ಡ್ ಆಗ್ಬಿಟ್ಟಿದೆ ಇವತ್ತು. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಸೊ ತುಂಬ ದಿನ ಆಗಿತ್ತು ಜಿಮ್ಮಿಗೆ ಹೋಗಿಲ್ಲ. ಇವತ್ತು ಜಿಮ್ಮಿಗೆ ಹೋಗ್ತೀನಿ. ಬಟ್ ಜಿಮ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಬಟ್ ಇವಾಗ ಆಗಲ್ಲ ಜಿಮ್ ತೋರ್ಸೋಕ್ಕೆ. ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದೆರಡು ರೀಲ್ಸ್ ಮಾಡಿ, ತುಂಬ ದಿನ ಆಗಿತ್ತು ರೀಲ್ಸ್ ಮಾಡಿಲ್ಲ. ಸೊ ರೆಡಿ ಆಗಿದ್ದೀನಲ್ಲ, ಸೊ ಅದಕ್ಕೋಸ್ಕರ ರೀಲ್ಸ್ ಮಾಡಿ ಹಾಗೆ ಮತ್ತೆ ರೆಡಿಯಾಗಿ ಜಿಮ್ಮಿಗೆ ಹೋಗಿ ಬರ್ತೀನಿ. ಎಲ್ಲರದ್ದು ಟೀ ಕಾಫಿ ಆಯಿತಾ ಅಂತ ಅಂದ್ಕೊತೀನಿ. ನಂದು ಆಯಿತು, ನಾನು ಜಸ್ಟ್ ಟೀ ಕುಡ್ಕೊಂಡು ಬಂದೆ. ಓಕೆ, ಮತ್ತೆ ಸಿಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. Bye, love you.